ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಚಿರೋಟಿ ಮಾಡೋದು, ಕಮಲ್ ಚಿರೋಟಿ ಅಂತಂದು ಮಾಡೋದು ಹೇಳಿಕತ್ತೇನೆ ನೋಡ್ರಿ. ಇದ್ರಲ್ಲೇ ಒಂದು ಇದನ್ನು ಹಾಕ್ಕೊಂಡಿದ್ದೆ, ಮೈದಾ ಹಿಟ್ಟನ್ನು. ಇಷ್ಟು ಕಾಲು ಇದಕ್ಕಿಂತನೂ ಕಡಿಮೆ ಚಿರೋಟಿ ರವೆ ಹಾಕ್ಕೊಂಡಿದ್ದೆ. ಅದಕ್ಕೆ ಹಾಕ್ಕೊಂಡು ಈ ಒಂದು ಪಾತ್ರೆ ಒಳಗೆ ನಾ ಹಾಕ್ಕೊಂಡು ಯಾವ ರೀತಿ ಇದನ್ನು ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ಲಿಕತ್ತೀನಿ. ಸ್ವಲ್ಪ ತುಪ್ಪ ಕಾಶಿ ಹಾಕ್ಕೊಂಡಿದ್ದೆ ನಾನು. ಇದ್ರೊಳಗೆ ಚಲೋ ತುಪ್ಪನ ಹಾಕ್ಕೊಡ್ರಿ, ಡಾಲ್ಡಾ ಮಾತ್ರ ಮಿಕ್ಸ್ ಮಾಡಬೇಡ್ರಿ. ನಾನು ಡಾಲ್ಡಾ ಹಾಕಿಲ್ಲ, ಚಲೋ ತುಪ್ಪನ ಹಾಕಿದ್ದೆ. ಡಾಲ್ಡಾ ಹಾಕಿರ್ತಾರೆ ವನಸ್ಪತಿನ ಹಾಕಬೇಡ್ರಿ. ಇದು ಈ ಥರ ಚೆನ್ನಾಗಿ ಕಾಯಿಸಿದ್ದು ಇದಕ್ಕೆ ಹಾಕ್ಕೊಳ್ರಿ. ಹಾಕ್ಕೊಂಡು ಕಲಿಸ್ಕೋಬೇಕು ನೀಟಾಗಿ. ಇದು ಮೇನ್ ಇರೋದು ಇದಕ್ಕೆ ನಾವು ಮೊದಲಿಗೆ ಅಂದ್ರೆ ಇದು ನೋಡ್ರಿ, ಇದಕ್ಕೆ ಹಾಕ್ಕೊಳೋದು. ಹಾಕ್ಕೊಂಡು ಈ ರೀತಿ ಹಿಂಗೆ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಕೈಯೊಳಗೆ ಉಂಡೆ ಥರ ಬರ್ಬೇಕ್ರಿ ಅದು ಹಿಟ್ಟು. ಅಂದ್ರೆ ನಿಮ್ಗೆ ತೋರಿಸ್ಲಿಕತ್ತೇನೆ ನೋಡ್ರಿ ನಾನು. ಈ ರೀತಿಯಾಗಿ ಬಂತು ಅಂದ್ರೆ ಹಿಟ್ಟು ಚಲೋ ಆಗ್ತಾವೆ, ಚಿರೋಟೆ ಮಸ್ತ್ ಆಗ್ತಾವು. ಅದಕ್ಕೆ ಹಾಕ್ಕೊಂಡು ಕಲಿಸ್ಕೋಬೇಕು. ನಾ ಸ್ವಲ್ಪ ಹಾಲು ನೀರು ಎರಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ, ನಮ್ಗೆ ಸ್ವಲ್ಪ ಮುಸುರೆ ಆಗ್ತದೆ ಅಂತಂದು. ನೀವು ಬೇಕಂದ್ರೆ ನೀರೊಳಗೆ ಹಾಕ್ಕೊಂಡು ಕಲಿಸ್ಕೊಡ್ರಿ, ಹಾಲಿಲ್ಲ ಹಾಲೊಳಗೆ ಹಾಕ್ಕೊಡ್ರಿ. ನಾ ಹಾಕಿ ಕಲಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿನ ನಿಮಗೆ ಯಾವ ರೀತಿ ಲಟ್ಟಿಸ್ಕೊಳಿಕ್ ಬೇಕು ಚಪಾತಿ ಹಿಟ್ಟಿನ ಹದಕ್ಕೆ ಇಲ್ಲಿ ಅದ ನೋಡ್ರಿ. ಈ ಥರ ಇದ್ದಾಗ ಹಿಂಗೆ ಕಲಿಸ್ಕೊಂಡು ಇಟ್ಕೊಳ್ರಿ. ನಾನು ಇಟ್ಟಿದ್ದೆ, ಒಂದು ಸ್ವಲ್ಪ ಹೊತ್ತು ಬಿಡ್ರಿ, ಒಂದು ಅರ್ಧ ತಾಸು ಬಿಟ್ಟು ಆಮೇಲೆ ಮಾಡಬೇಕು. ನಾನು ಒಂದು ಸ್ವಲ್ಪ ಹೊತ್ತು ನಿಮ್ಗೆ ಬಿಟ್ಟೆ ತೋರಿಸ್ತೀನಿ ನಿಮ್ಗೆ. ಈ ರೀತಿ ನೋಡ್ರಿ, ಎಲ್ಲ ಹಿಂಗೆ ಬಟ್ಟಿಟ್ರೆ ಹಿಂಗೆ ಹಿಂಗೆ ಈ ಥರ ನಿಮ್ಗೆ ಕಲ್ಸಿದ್ದು ಬರ್ಬೇಕದು. ಅಂದ್ರೆ ನಿಮ್ಗೆ ಚಿರೋಟೆ ಮಸ್ತ್ ಆಗ್ತಾವು. ಗಟ್ಟಿ ಆತಂದ್ರೆ ನಿಮ್ಗೆ ಲಟ್ಟಿಸ್ಲಿಕ್ಕೆ ಸರಿ ಆಗಲ್ಲ, ಕೈ ನೋವು ಬರ್ತಾವು ನಿಮ್ಗೆ. ಅದಕ್ಕೆ ಸ್ವಲ್ಪ ಇದನ್ನು ಮಾಡಿಕೊಡ್ರಿ. ಆಮೇಲೆ ಅದಕ್ಕೆ ಸಾಟಿ ಹಚ್ಚಲಿಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ತುಪ್ಪ, ಆಮೇಲೆ ಎಣ್ಣೆ ನಾವು ಕಾಯ್ಲಿಕ್ಕೆ ಇಟ್ಕೊಂಡಿದ್ನಲ್ಲ ಅದನ್ನ ಎಣ್ಣೆ ಹಾಕ್ಕೊಂಡಿದ್ದೆ ನಾನು. ಸ್ವಲ್ಪ ತುಪ್ಪನೂ ಹಾಕೊ, ಯಾಕಂದ್ರೆ ಸಾಟಿ ಹಚ್ಚಲಿಕ್ಕೆ ಇದಕ್ಕೆ ಹಚ್ಚಲಿಕ್ಕೆ ಅಂದ್ರೆ ಇದೇ ನೋಡ್ರಿ ಪದ್ರ ಬಿಡ್ಬೇಕಾತಂದ್ರೆ ಎಣ್ಣೆ ಇತ್ತಲ್ಲ, ನಾನು ಅದ ಎಣ್ಣೆನ ಹಾಕ್ಕೊಂಡಿದ್ದೆ. ಕಾಯ್ಲಿಕ್ಕೆ ಎಣ್ಣೆ ಇಟ್ಟಿದ್ನಲ್ಲ ಅದನ್ನ ಹಾಕ್ಕೊಂಡು ಕಲಿಸ್ಕೋಬೇಕು ಅಂತಂದು ಹೇಳಿ ಅದನ್ನ ಹಾಕಿಟ್ಕೊಂಡಿದ್ದೆ. ಇದು ಅದನ್ನು ರೆಡಿ ಮಾಡ್ಕೊಂಡೆ ನೋಡ್ರಿ. ಅದ ಇದನ್ನು ಸಾಟಿ ಹಚ್ಚೋದು ಅಂತಾರೆ ಇದಕ್ಕೆ. ಇದನ್ನು ಇದನ್ನು ಹಚ್ಚಿದ್ರೆ ಪದ್ರ ಪದ್ರ ಬಿಡ್ತಾವ್ರಿ ಅವು, ಗರಿ ಗರಿ ಆಗ್ತಾವೆ, ಪದ್ರ ಬಿಡ್ತಾವೆ ನಿಮ್ಗೆ ಅವ್ನು ಮಾಡ್ಕೊಂಡ್ರೆ. ನಾ ಅಂದ್ರೆ ಇದು ಚಿರೋಟೆನ ಮಾಡ್ತಾರೆ, ಆದ್ರೆ ಕಮಲ್ ಚಿರೋಟೆ ಹಿಂಗೆ ಹೂವಿನ ಥರ ಮಾಡಿದ್ದೆ ನಾನು ಅವನ್ನ. ಅದ ಈ ಥರ ಒಂದು ಅರ್ಧ ತಾಸು ಬಿಟ್ಟು ಇಲ್ಲಿಂದ ಮಾಡ್ಕೊಂಡೆ ನೋಡ್ರಿ. ಈಗ ಅವ್ನು ಉಳ್ಳಿ ಹಾಕ್ಕೊಳಿಕತ್ತೇನಿ ನಿಮ್ಗೆ. ನಾನು ನಿಮಗೆ ಎಷ್ಟೆಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ಹಾಕ್ಕೊಡ್ರಿ. ನಾನು ಇಷ್ಟು ದೊಡ್ಡ ಬೇಕಂತಂದು ನಾ ಹಾಕ್ಕೊಂಡೀನಿ. ಒಂದೊಂದು ನಾ ಮೂರು ಮೂರು ಲೇಯರ್ ಮಾಡ್ಕೊಂಡಿದ್ದೆ. ಎರಡು ಮಾಡ್ಕೋತಾರ, ಆದ್ರೆ ನೋಡಿರಿ ನಿಮಗೆ ಹೆಂಗೆ ಹೆಂಗೆ ಸರಿ ಆಗ್ತದೋ ನೀವು ಆ ರೀತಿ ಮಾಡ್ಕೊಳ್ರಿ. ನಾ ಮೂರು ಅಂತಂದು ಹಿಡ್ಕೊಂಡು ಒಂದು ಲಟ್ಸಿದೆ, ಈಗ ಲಟ್ಟಿಸ್ಲಿಕತ್ತೇನೆ ನೋಡ್ರಿ. ಒಂದು ಈ ಥರ ಹಿಂಗೆ ಲಟ್ಟಿಸ್ಕೋಬೇಕು ಅವನ್ನ. ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಡ್ರಿ ಅಂದ್ರೆ ಮಸ್ತ್ ಆಗ್ತಾವು, ಚಲೋ ಆಗ್ತಾವೆ ನೋಡ್ರಿ ಅವು. ನಾನು ಲಟ್ಸೇನಿ ಈಗ ಅದ್ರ ಮೇಲೆನೆ ಈಗ ಸಾಟಿ ಹಚ್ಕೊಂಡೀನಿ ಅಂತಂದ್ನಲ್ಲ, ಈಗ ಅದನ್ನು ಹಾಕ್ಕೋಬೇಕ್ರಿ. ಅದಕ್ಕೆ ಸುತ್ತಲೂ ಅದಕ್ಕೆ ಮೊದ್ಲಿಗೆ ನೀವು ಎಲ್ಲಾನು ಸ್ವಲ್ಪ ಮಾತ್ರ ಹಚ್ಚಬೇಡ್ರಿ, ಎಲ್ಲ ಕಡೆನೂ ಅದು ಸ್ಪ್ರೆಡ್ಡಾಗಿ ಎಲ್ಲ ಕಡೆನೂ ಹಚ್ಬೇಕು ನೋಡ್ರಿ ಅದನ್ನು ಅಕ್ಕಿ ಹಿಟ್ಟಿನ ಸಾಟಿನ. ಅಂದ್ರೆ ನಿಮ್ಗೆ ಹಗುರ ಆಗ್ತದೆ ಅದು, ಮತ್ತು ಚಲೋ ಬರ್ತಾವೆ ನಿಮ್ಗೆ. ಅದನ್ನು ಹಚ್ಬೇಕು ಹಿಂಗೆಲ್ಲ ಹಚ್ಕೊಳಿಕತ್ತೇನೆ ನೋಡ್ರಿ ನಿಮ್ಗೆ. ಇದನ್ನು ಮಾತ್ರ ನೀವು ಕರೆಕ್ಟಾಗಿ ಹಚ್ಬೇಕು ನೋಡ್ರಿ ಹಿಂಗೆ ಅಕ್ಕಿ ಹಿಟ್ಟಿಂದ. ಇದನ್ನು ಹಚ್ಚಿ ಇದ್ರ ಮೇಲೆ ಇನ್ನೊಂದು ನಾನು ಲಟ್ಟಿಸಿ ಇಟ್ಕೊಂಡಿದ್ದೆ ನಾನು ನಿಮ್ಗೆ, ಅದನ್ನು ಹಿಂಗೆ ಹಾಕ್ಬೇಕು ನೋಡ್ರಿ. ಇಲ್ಲಿ ಹಾಕ್ಲಿಕತ್ತೇನೆ ನಿಮ್ಗೆ ಅದನ್ನ ಕರೆಕ್ಟಾಗಿ ಅದನ್ನ ಹಾಕಿ ಮತ್ತು ಅದ್ರ ಮೇಲೆ ಈಗ ಅಕ್ಕಿ ಹಿಟ್ಟಿಂದ ಇರ್ತಲ್ಲ ಅದನ್ನೂ ಒಮ್ಮೆ ಹಚ್ಬೇಕ್ರಿ ನೀವು ಅದನ್ನು.
ಅದನ್ನು ಈಗ ಹಚ್ಚಲಿಕತ್ತದ. ಅದನ್ನ ಕರ್ ಅದನ್ನು ಕರೆಕ್ಟಾಗಿ ನೀವೆಲ್ಲ ಕಡೆಯನ್ನು ಹಚ್ಚಿರ್ಬೇಕ್ರಿ ಅದನ್ನು. ಅಂದ್ರೆ ನಿಮ್ಗೆ ಚಲೋ ಆಗ್ತಾವು. ಹಿಂಗೆ ಸುತ್ತೋ ಮುಂದೆ ಮಾಡೋ ಮುಂದೆ ಕರೆಕ್ಟ್ ಆಗ್ತಾವೆ, ಪದ್ರ ಬಿಡ್ತಾವೆ ನೋಡಿರಿ. ಮತ್ತು ಒಂದು ಹಾಕಿದೆ ನಾನು, ಮೂರು ಮೂರು ಹಾಕಿದ್ದೆ ನಾ ಒಂದಕ್ಕೆ. ನೀವು ಮೂರು ಮೂರು ಹಾಕ್ರಿ, ಇಲ್ಲಾಂದ್ರೆ ಎರಡು ಹಾಕಿದ್ರು ಬರ್ತದೆ. ನಾವು ಪದ್ರ ಭಾಳ ಬಿಡ್ತಾವು ಅಂತ ಅನ್ನೋದಕ್ಕೆ ಮೂರು ಹಾಕಿದ್ದೆ ನಿಮಗೆ. ಅದ್ರ ಮೇಲೆ ಇನ್ನೂ ಒಂದು ನೋಡಿರಿ, ಇನ್ನೊಂದು ಸ್ವಲ್ಪ ಮತ್ತೆ ಅಕ್ಕಿ ಹಿಟ್ಟಿಂದ ಹಚ್ಕೊಂಡೇನಲ್ಲ, ಅದನ್ನೂ ಒಂದು ಹಾಕಿ ನಿಮ್ಗೆ ಹಚ್ಚಲಿಕತ್ತೇನೆ ನೋಡಿರಿ. ಈಗ ಇದಕ್ಕೆ ಹಚ್ಚಿಂದ ನಾವು ಅದಕ್ಕೆ ನೆಕ್ಸ್ಟ್ ಅದನ್ನೇನು ಮಾಡೋಕು ಸುತ್ತಬೇಕ್ರಿ ಅದನ್ನು. ಆ ಸುತ್ತೋದು ಮಾತ್ರ ಬಿಗಿಯಾಗಿ ಕರೆಕ್ಟಾಗಿ ಸುತ್ತಬೇಕ್ರಿ ಅದನ್ನು. ನಾವು ಸಡ್ಲಾಗಿ ಸುತ್ತಿದ್ರೆ ಅವು ಪದ್ರ ಪದ್ರ ಬಿಡಂಗಿಲ್ಲ, ನಿಮ್ಗೆ ಲಟ್ಸೋ ಮುಂದೆ ಅವು ಸರಿ ಆಗಲ್ಲ ನೋಡಿರಿ. ಈ ಥರ ಹಿಂಗೆ ಬಿಗಿಯಾಗಿ ಸುತ್ತಿರಿ, ನಿಮ್ಗೆ ಮಸ್ತ್ ಆಗ್ತಾವು ನೋಡಿರಿ. ಅದ ಹಂಗೆ ಮಾಡೇನಿ ಇದನ್ನು. ಆಮೇಲೆ ಇದನ್ನೇನು ಮಾಡಬೇಕು ಅಂದರೆ ಈಗ ಕಟ್ ಮಾಡ್ಬೇಕ್ರಿ. ನಾನು ಇವ್ನ ಕಟ್ ಮಾಡ್ಲಿಕತ್ತೀನಿ ನೋಡಿರಿ. ನಿಮಗೆ ಎಷ್ಟು ಸೈಜ್ ಬೇಕೋ ನೀವು ಅಷ್ಟು ಸೈಜಿನ ಮೇಲೆ ನೀವು ಕಟ್ ಮಾಡ್ಕೊಡ್ರಿ. ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೊಡ್ರಿ, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೊಡ್ರಿ. ಇದನ್ನು ಮಾಡಿದ ಮೇಲೆ ನಾನು ಇನ್ನು ಕಮಲ್ ಚಿರೋಟೆ ಅಂದಾಗ ನಿಮ್ಮ ಕಮಲ್ದು ಹೂವಿನಂಗೆ ಹಿಂಗೆ ಅದನ್ನು ಹಿಂಗೆ ಸ್ಟ್ರೇಟ್ ಹಿಂಗೆ ಚೌಕಾಗಿ ಮಾಡಿದ್ರೆ ಚಿರೋಟೆ ಆಗ್ತಾವ್ರಿ ಅವು. ನಾ ಹಿಂಗೆ ರೌಂಡಾಗಿ ಮಾಡಿದ್ದೆ ನಾನು ಹಿಂಗೆ ಅವನ್ನದ ಈ ಥರ. ಹಾಂ, ಇಲ್ಲಿ ಹಿಂಗೆ ಒತ್ತೇನಲ್ಲ, ಈ ಥರ ಹಿಂಗೆ ಅವ್ನು ಒತ್ತಿ ಒತ್ತಿ ಇಟ್ಕೊಳ್ರಿ. ಹಿಂಗೆ ಒತ್ತಿ ಇಟ್ಕೊಂಡು ಅವ್ನು ಹಿಂಗೆ ಲಟ್ಟಿಸ್ಕೊಂಡು ಬಿಟ್ರೆ ಸಾಕು ನಿಮ್ಗೆ. ಸ್ವಲ್ಪ ತೆಳಗೆ ಮಾಡಬೇಡ್ರಿ, ಅಂದ್ರೆ ಪದ್ರ ಬಿಡಲ್ಲ. ಈ ಥರ ಹಿಂಗೆ ಲಟ್ಟಿಸ್ಕೊಂಡು ಇಟ್ಕೊಂಡ್ರೆ ಸ್ವಲ್ಪ ಪದ್ರ ಬಿಡ್ತಾವ್ರಿ ಅವು. ಕ ಹಿಂಗೆ ಗರಿ ಗರಿ ಆದಂಗೂ ಆಗ್ತಾವು, ನಿಮ್ಗೆ ಪದ್ರ ಪದ್ರ ಬಿಟ್ಟಂಗೆ ಆಗ್ತಾವೆ ನೋಡ್ರಿ. ಈಗ ಈ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೇನಿ, ಈಗ ಹಾಕ್ಲಿಕತ್ತದ ನೋಡ್ರಿ ಬಿಸಿ ಎಣ್ಣೆ ಒಳಗೆ. ಈ ಥರ ಹಾಕ್ಕೊಳ್ರಿ. ಮೊದಲಿಗೆ ಜೋರು ಇಟ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ಅವನ್ನೇನು ಮಾಡಿರಿ, ಸ್ವಲ್ಪ ಸಣ್ಣ ಉರಿ ಒಳಗೆ ನೀವು ಕರೆದ್ರೆ ಅವು ಬಣ್ಣ ಬರೋದು ಗೋಲ್ಡನ್ ಬಣ್ಣ ಬರ್ಬೇಕು ನೋಡ್ರಿ. ಅವು ಬಣ್ಣ ತಾವ ಬಂದ್ವು ಅಂದ್ರೆ ಕ್ರಿಸ್ಪಿ ಆಗ್ತಾವು. ಆಮೇಲೆ ಅವು ಮೆತ್ತಗಾಗಲ್ರಿ, ಒಳಗಿಂದೆಲ್ಲ ಬೇಯ್ಕೋತ ಬಂದಿರ್ತದೆ. ಇದಕ್ಕೆ ನಾನು ಮ ಸಕ್ರೆ ಪುಡಿ ಉದುರಿಸಿದ್ದೆ. ನೀವು ಬೇಕಂದ್ರೆ ಪಾಕದಾಗೂ ಹಾಕ್ಕೋಬಹುದು, ಆದ್ರೆ ನನಗೆ ಮೇಲೆ ಸಕ್ರೆ ಪುಡಿ ಅಂತಂದು ಹೇಳಿದ್ರು ಅಂತಂದು ನನಗೆ ಸಕ್ರೆ ಪುಡಿ ಉದುರ್ಸೇನಿ. ಅಂದ್ರೆ ಆರ್ಡರ್ ಬಂದಿತ್ತು ಅಂತ ಮಾಡಿದ್ದೆ ನಾನು. ನೀವು ಬೇಕಂದ್ರೆ ಸಕ್ರೆ ಪಾಕದೊಳಗೆ ಹಾಕ್ಕೊಳ್ರಿ, ಬ್ಯಾಡ ಅಂದ್ರೆ ಬಿಡ್ರಿ, ನಿಮ್ಮ ಇಷ್ಟ. ಈಗ ನೋಡ್ರಿ ಆಗ್ಲಿಕತ್ತಾವು, ರೆಡಿ ಆಗ್ಯಾವ. ಕಲರ್ ಹೆಂಗೆ ಚೇಂಜ್ ಆಗ್ಯಾವ, ಮತ್ತೆ ಹೊಳ್ಳಿ ಹಾಕ್ಕೊಡ್ರಿ. ಕಲರ್ ಚೇಂಜ್ ಆಗ್ಲಿಕತ್ತಾವು, ಮಸ್ತಾಗಿರ್ತಾವೆ ನೋಡ್ರಿ. ಈಗ ನೋಡ್ರಿ ಅದ ಅಲ್ಲಿ ಕಾಣಿಸ್ಲಿಕತ್ತಾವಲ್ರಿ ಹೆಂಗಾಗ್ಯಾವು ಅಂತಂದು ಮಸ್ತಾಗಿರ್ತಾವೆ ನೋಡ್ರಿ. ನೀವು ಟ್ರೈ ಮಾಡಿರಿ. ನಂದು ವಿಡಿಯೋ ಮಾತ್ರ ಕೊನೆ ತನಕ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ದಯವಿಟ್ಟು. ಎಲ್ಲರೂ ನೋಡ್ರಿ ಹೆಂಗಾಗ್ಯಾವು ಅಂತಂದು ಹೇಳಿದ್ರೆ ಗೊತ್ತಾಗ್ತದೆ. ಈಗ ಅದ್ರ ಮೇಲೆ ನೋಡ್ರಿ ಸಕ್ರೆ ಪುಡಿ ಉದುರ್ಸ್ಲಿಕತ್ತೇನೆ ನೋಡ್ರಿ. ಸಕ್ರೆ ಪುಡಿನ ಮಾಡಿ ಇಟ್ಕೊಂಡಿದ್ದೆ ನಾನು ಮನೆಯೊಳಗನೆ. ಅದ ಈ ರೀತಿ.